Hello everyone, welcome back to Manassu Kannada vlogs. ನಾಳೆ ಒಂಬತ್ತನೇ ತಾರೀಕು ಶುಕ್ರವಾರದಂದು mouni amavasye ಬಂದಿದೆ. ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವುದು ಒಂಬತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಹತ್ತನೇ ತಾರೀಕು ಶನಿವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಒಂಬತ್ತನೇ ತಾರೀಕು ಶುಕ್ರವಾರದಂದು ಮೌನಿ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕು. ಏಕೆಂದರೆ ಹತ್ತನೇ ತಾರೀಕು ಶನಿವಾರದಂದು ಬೆಳಗ್ಗೆ ಸೂರ್ಯ ಸೂರ್ಯೋದಯದ ಸಮಯಕ್ಕಿಂತ ಮುಂಚಿತವಾಗಿಯೇ ಅಮಾವಾಸ್ಯೆಯ ತಿಥಿಯು ಮುಕ್ತಾಯಗೊಳ್ಳುತ್ತದೆ. ಹಾಗಾಗಿ ನಾವು ಫೆಬ್ರವರಿ ಒಂಬತ್ತು ಶುಕ್ರವಾರದಂದು ಮೌನಿ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬೇಕು. ಇನ್ನು ಮೌನಿ ಅಮಾವಾಸ್ಯೆಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಬೇಕು. ಬೆಳಗ್ಗೆ ಎದ್ದಾಗ ಯಾರೊಂದಿಗೂ ಕೂಡ ಮಾತನಾಡದೆ ಸ್ನಾನವನ್ನು ಮಾಡಬೇಕು. ನಮ್ಮ ಮನಸ್ಸು ತುಂಬಾ ವೇಗವಾಗಿ ಚಿಂತಿಸುತ್ತದೆ. ಅತ್ಯಂತ ವೇಗವಾಗಿ ಚಿಂತಿಸುವ ಶಕ್ತಿಯನ್ನು ನಮ್ಮ ಮನಸ್ಸು ಪಡೆದಿದೆ. ಮನುಷ್ಯನ ಮನಸ್ಸು ಚಂಚಲ ಅಂತ ಹೇಳ್ತಾರೆ. ಹಾಗಾಗಿ ಮನಸ್ಸಿನ ಚಂಚಲ ಮನಸ್ಸನ್ನು ನಿಯಂತ್ರಣ ಮಾಡುವುದ ಮಾಡುವುದು ತುಂಬಾ ಕಷ್ಟ. ಹಾಗಾಗಿ ಮೌನಿ ಅಮಾವಾಸ್ಯೆಯ ದಿನದಂದು ನಾವು ಮೌನ ವ್ರತವನ್ನು ಮಾಡುವುದರಿಂದ ನಮ್ಮ ಮನಸ್ಸು ನಿಯಂತ್ರಣದಲ್ಲಿ ನಾವು ಇಟ್ಟುಕೊಳ್ಳಬಹುದು. mouni amavasye ದಿನದಂದು ಹಾಗಾಗಿನೇ ಮೌನ ವ್ರತಾಚರಣೆಯನ್ನು ಮಾಡಲಾಗುತ್ತದೆ. ಸಾಧ್ಯವಾದರೆ ಅವತ್ತಿನ ದಿವಸ ನದಿಗಳಲ್ಲಿ ಸ್ನಾನವನ್ನು ಮಾಡಿ. ಆದರೆ ಎಲ್ಲರಿಗೂ ಕೂಡ ನದಿ ಸ್ನಾನವನ್ನು ಮಾಡೋದಕ್ಕೆ ಆಗಲ್ಲ. ಅಂತಹವರು ಗಂಗಾಜಲವನ್ನು ನೀವು ಸ್ನಾನ ಮಾಡುವ ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡಿ. ಇನ್ನು ಅವತ್ತಿನ ದಿವಸ ಮುಖ್ಯವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಪೂಜೆಯನ್ನು ಪ್ರತಿ ಅಮಾವಾಸ್ಯೆ ದಿನದಂದು ಮಾಡುವುದರಿಂದ ಮನೆಗೆ ಅಷ್ಟ ಐಶ್ವರ್ಯ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಹಣಕಾಸಿನ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಾವು ಸಾಮಾನ್ಯವಾಗಿ ದೀಪಾವಳಿ ಅಮಾವಾಸ್ಯೆಯಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ದೀಪಾವಳಿ ಅಮಾವಾಸ್ಯೆ ಅಂತಲೇ ಅಲ್ಲ, ಪ್ರತಿ ತಿಂಗಳು ಬರುವಂಥ ಅಮಾವಾಸ್ಯೆ ದಿನದಂದು ವಿಶೇಷವಾಗಿ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಅರ್ಪಿಸಿ ಭಕ್ತಿಯಿಂದ ಪೂಜೆಯನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಆ ಮನೆ ಅಭಿವೃದ್ಧಿ ಆಗುತ್ತದೆ, ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅಮಾವಾಸ್ಯೆ ದಿನದಂದು ಮೊದಲಿಗೆ ಹೊಸ್ತಿಲು ಪೂಜೆಯನ್ನು ಮಾಡಿ ಮನೆಯಲ್ಲಿ ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಹೂಗಳಿಂದ, ಅದರಲ್ಲೂ ಕೆಂಪು ಹೂಗಳು ಇಲ್ಲಾಂದರೆ ಬಿಳಿ ಹೂಗಳಿಂದ ಲಕ್ಷ್ಮಿಯನ್ನು ಅಲಂಕಾರವನ್ನು ಮಾಡಿ, ಜೊತೆಗೆ ಮೊಸರನ್ನವನ್ನು ನೈವೇದ್ಯವಾಗಿ ಅಮಾವಾಸ್ಯೆಯ ದಿನದಂದು ಅರ್ಪಿಸುವುದು ತುಂಬಾ ವಿಶಿಷ್ಟವಾದದ್ದು. ಸ್ವಲ್ಪ ಮೊಸರನ್ನವನ್ನು ಮಾಡಿ, ಅಂದರೆ ಉಪ್ಪು ಹಾಕಿಲ್ಲದೆ ಇರುವಂಥ, ಅಂದರೆ ಉಪ್ಪು ಹಾಕಬಾರ್ದು ಅಂತಹ ಮೊಸರನ್ನವನ್ನು ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಅರ್ಪಿಸಿ ದೀಪವನ್ನು ಹಚ್ಚಿ ಧೂಪವನ್ನು ಮಾಡಿ ಪೂಜೆಯನ್ನು ಮುಗಿಸಿ. ಇನ್ನು ಅಮಾವಾಸ್ಯೆಯ ದಿನದಂದು ನೀವು ಪೂಜೆಯನ್ನು ಮಾಡಬೇಕಾದ್ರೆ ಈ ಒಂದು ಚಿಕ್ಕ ಕೆಲಸವನ್ನು ಕೂಡ ಮಾಡ್ಕೊಳ್ಬೋದು. ಇದರಿಂದ ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಅನ್ನೋದು ಕೂಡ ಬೀಳೋದಿಲ್ಲ. ಪೂಜೆ ಮಾಡುವ ಸಮಯದಲ್ಲಿ ಎರಡು ನಿಂಬೆಹಣ್ಣನ್ನು ತೆಗೆದುಕೊಂಡು ಅವುಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ನಿಂಬೆಹಣ್ಣಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಆ ನಿಂಬೆಹಣ್ಣುಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ, ಪೂಜೆ ಎಲ್ಲ ಮುಗಿದ ನಂತರ ಅದರಲ್ಲಿ ಒಂದು ನಿಂಬೆಹಣ್ಣನ್ನು ತೆಗೆದು ದೇವರ ಮುಂದೆಯೇ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಮಧ್ಯಭಾಗಕ್ಕೆ ಕಟ್ ಮಾಡಿ ಆ ಎರಡು ನಿಂಬೆಹಣ್ಣಿನ ಹೋಳುಗಳಿಗೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ದೇವರ ಅಕ್ಕಪಕ್ಕ ಇಡಿ. ಇನ್ನೊಂದು ನಿಂಬೆಹಣ್ಣು ಇರುತ್ತಲ್ಲ, ಅದನ್ನು ಮನೆಯ ಹೊರಭಾಗಕ್ಕೆ ತೆಗೆದುಕೊಂಡು ಬಂದು ನಿಮ್ಮ ಕೈಯಲ್ಲಿ ಅದನ್ನು ಹಿಡಿದುಕೊಂಡು ಮನೆಯ ಬಾಗಿಲಿಗೆ ಮೂರು ಬಾರಿ ನಿವಾಳಿಸಿ ಮನೆಯ ಹೊಸ್ತಿಲಿನ ಮೇಲೆ ಅದನ್ನು ಇಟ್ಟು ಮಧ್ಯಭಾಗಕ್ಕೆ ಕಟ್ ಮಾಡಿ ಎರಡು ಹೋಳುಗಳಿಗೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ ಮನೆಯ ಎರ್ ಹೊಸ್ತಿಲಿನ ಎರಡು ಭಾಗದಲ್ಲೂ ಕೂಡ ಇಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಅನ್ನೋದು ಕೂಡ ಬೀಳೋದಿಲ್ಲ. ಜೊತೆಗೆ ಈಗಾಗಲೇ ಬಿದ್ದಿರುವಂಥ ಕೆಟ್ಟ ದೃಷ್ಟಿ ಕೂಡ ನಿವಾರಣೆಯಾಗುತ್ತದೆ.
ಇನ್ನು ಮೌನಿ ಅಮಾವಾಸ್ಯೆಯ ದಿನದಂದು ಹಿರಿಯರ ಫೋಟೋಗೂ ಕೂಡ ಪೂಜೆಯನ್ನು ಮಾಡಬೇಕು. ಹಿರಿಯರ ಫೋಟೋಗೆ ಪೂಜೆಯನ್ನು ಮಾಡುವುದರಿಂದ ಪಿತೃದೋಷ ಅನ್ನೋದು ದೂರವಾಗುತ್ತದೆ. ಮೌನಿ ಅಮಾವಾಸ್ಯೆಯ ದಿನದಂದು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಗತಿಸಿದಂಥ ಪೂರ್ವಜರಿಗೆ ಎಳ್ಳಿನ ತರ್ಪಣವನ್ನು ನೀಡಬೇಕಂತೆ. ತರ್ಪಣವನ್ನು ನೀಡಬೇಕಾದ್ರೆ ಬೆಲ್ಲ, ತುಪ್ಪ ಮತ್ತು ಎಳ್ಳನ್ನು ಈ ಮೂರು ವಸ್ತುಗಳನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ತರ್ಪಣವನ್ನು ನೀಡಬೇಕು. ಅಮಾವಾಸ್ಯೆಯ ದಿನದಂದು ಬೆಳಗ್ಗೆ ಮತ್ತು ಸಂಜೆ ಎರಡೂ ಸಮಯದಲ್ಲೂ ಕೂಡ ದೇವರ ಮುಂದೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ, ವಿಶೇಷವಾಗಿ ನೈವೇದ್ಯವನ್ನು ಅರ್ಪಿಸಿ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಇನ್ನು ಅಮಾವಾಸ್ಯೆಯ ದಿನದಂದು ನಾವು ಅಪ್ಪಿತಪ್ಪಿಯೂ ಕೂಡ ಕೆಲವೊಂದು ತಪ್ಪುಗಳನ್ನು ಮಾಡಲೇಬಾರದು ಅಂತ ಹೇಳ್ತಾರೆ. ಅದರಲ್ಲಿ ಮೊದಲನೆಯದಾಗಿ ಅಮಾವಾಸ್ಯೆಯ ದಿನದಂದು ದೇವರ ಪೂಜಾ ವಸ್ತುಗಳನ್ನು ಸ್ವಚ್ಛ ಮಾಡಬಾರ್ದು, ದೇವರ ವಿಗ್ರಹಗಳನ್ನು, ದೇವರ ಮನೆಯನ್ನು ಕೂಡ ಅವತ್ತಿನ ದಿವಸ ಸ್ವಚ್ಛ ಮಾಡಬಾರ್ದು, ಮನೆಯ ಧೂಳನ್ನು ಕೂಡ ಅವತ್ತಿನ ದಿವಸ ತೆಗಿಬಾರ್ದು. ಅಂದರೆ ಜೇಡ ಬಲೆ ಕಟ್ಟಿರುತ್ತಲ್ಲ, ಅದನ್ನು ಕೂಡ ಅಮಾವಾಸ್ಯೆ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ತೆಗೆಯೋದಕ್ಕೆ ಹೋಗಬೇಡಿ. ದೇವರ ವಿಗ್ರಹಗಳನ್ನು ಸಹ ಅಮಾವಾಸ್ಯೆಯ ದಿನದಂದು ಮನೆಯಿಂದ ಹೊರಗೆ ತೆಗಿಬಾರದು ಅಂತ ಹೇಳ್ತಾರೆ. ಸೊ ಅಮಾವಾಸ್ಯೆಯ ಹಿಂದಿನ ದಿನದಂದೇ ಇಲ್ಲಾಂದರೆ ಎರಡು ದಿನ ಮುಂಚಿತವಾಗಿಯೇ ನೀವು ದೇವರ ಫೋಟೋ ಏನಿದೆ, ದೇವರ ವಿಗ್ರಹಗಳು, ದೇವರ ಮನೆ ಎಲ್ಲವನ್ನು ಕೂಡ ಸ್ವಚ್ಛ ಮಾಡ್ಕೊಳ್ಳಿ. ಮನೆಯನ್ನು ಕೂಡ ಎರಡು ದಿನ ಮುಂಚಿತವಾಗಿಯೇ ಧೂಳನ್ನೆಲ್ಲ ತೆಗೆದು ಸ್ವಚ್ಛ ಮಾಡಿ ಇಟ್ಕೊಂಡಿರಿ. ಇನ್ನು ಅಮಾವಾಸ್ಯೆ ದಿನದಂದು ತಲೆಗೆ ಸ್ನಾನವನ್ನು ಕೂಡ ಮಾಡಬಾರ್ದಂತೆ. ಅದರಲ್ಲೂ ತಲೆಗೆ ಎಣ್ಣೆಯನ್ನು ಹಚ್ಚಿಕೊಂಡು ಅಮಾವಾಸ್ಯೆ ದಿನದಂದು ತಲೆ ಸ್ನಾನವನ್ನು ಮಾಡಬಾರದು. ಬರೀ ಮೈಗೆ ಅಮಾವಾಸ್ಯೆ ದಿನದಂದು ಸ್ನಾನವನ್ನು ಮಾಡಬೇಕು. ನೀವು ತಲೆಗೆ ಏನಾದರೂ ಎಣ್ಣೆಯನ್ನು ಹಚ್ಚಿಕೊಂಡಿದ್ದರೆ ಹಿಂದಿನ ದಿನದಂದೇ ತಲೆಗೆ ಸ್ನಾನವನ್ನು ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ತಲೆಗೆ ಎಣ್ಣೆಯನ್ನು ಹಚ್ಚಿಕೊಂಡು ತಲೆ ಸ್ನಾನವನ್ನು ಮಾಡಬಾರ್ದು. ಇನ್ನು ಅಮಾವಾಸ್ಯೆ ದಿನದಂದು ಅತೀಂದ್ರಿಯ ಶಕ್ತಿಗಳ ಆವಾಹನೆ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಅವತ್ತಿನ ದಿವಸ ಎಲ್ಲಿಗೂ ಕೂಡ ದೂರ ಪ್ರಯಾಣ ಮಾಡಬಾರದು ಅಂತ ಹೇಳ್ತಾರೆ. ಹಾಗೆಯೇ ಯಾವುದೇ ಒಂದು ಹೊಸ ಕೆಲಸವನ್ನು ಕೂಡ ಅವತ್ತಿನ ದಿವಸ ಪ್ರಾರಂಭ ಮಾಡಬಾರದು. ಅಮಾವಾಸ್ಯೆ ದಿನದಂದು ಮಧ್ಯಾಹ್ನದಂದು ಮಲಗಬಾರದು. ಅಮಾವಾಸ್ಯೆ ದಿನ ಅಂತಲೇ ಅಲ್ಲ, ಪ್ರತಿದಿನವೂ ಕೂಡ ಮಧ್ಯಾಹ್ನದಲ್ಲಿ ಮರ ಮಲಗಬಾರದು, ಅದು ದರಿದ್ರ ಅಂತಲೇ ಹೇಳ್ತಾರೆ. ಮನೆಗೆ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ ಅಮಾವಾಸ್ಯೆ ದಿನದಂದು ದೃಷ್ಟಿ ದೋಷವನ್ನು ನಿವಾರಣೆ ಮಾಡ್ಕೊಳ್ಬೋದು, ತೆಂಗಿನಕಾಯಿಯಿಂದ ಮಾಡ್ಕೊಳ್ಬೋದು. ಹಾಗೆಯೇ ನಿಂಬೆಹಣ್ಣಿನಿಂದ ಈಗ ತಿಳಿಸ್ಕೊಟ್ಟೆ ಯಾವ ರೀತಿಯಾಗಿ ಮಾಡೋದು ಅಂತ. ಈ ಜೊತೆಗೆ ಕೆಲವೊಂದು ಪರಿಹಾರ ಕ್ರಮಗಳನ್ನು, ಪೂಜೆಗಳನ್ನು ಅಮಾವಾಸ್ಯೆ ದಿನದಂದು ಮಾಡುವುದರಿಂದ ನಮ್ಮ ಎಷ್ಟೋ ಸಮಸ್ಯೆಗಳಿಗೂ ಕೂಡ ಮುಕ್ತಿ ಅನ್ನೋದು ಸಿಗುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.